Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ತಮ್ಲೈನ್ ಮತ್ತು ಟೈಟಲ್ ಕಂಡೆ ಗೊತ್ತಾಗಿರುತ್ತೆ ನಾನು ರೆಡಿ ಎಲ್ಲಿಗೆ ಹೊರಟಿದೆ ಅನ್ಕಂಡು. ಇವತ್ತು ಕುಂಬಾಶಿ ದೇವಸ್ಥಾನದಲ್ಲ ಅತ್ತಿಗಿದು ರಂಗಪೂಜೆ ಇತ್ತು. ಸುನಿಯವರ ಅಕ್ಕನ ದೊಡ್ಡ ಅಕ್ಕ ಹೇಳ್ಕೊಂಡದ್ದು. ಈಗ ಹೊಯ್ಕ್ ಈಗ ಎಲ್ಲ ರೆಡಿ ಆತಿತ್ತು ಮನೆಯವರೆಲ್ಲ. ಸುನಿಯವರು ಟೈಮಿಂಗ್ ಹೇಳಿದೆ ಐದು ಗಂಟೆಗೆ ಅಲ್ಲಿಗೆ ಬಪ್ಪು ಕೇಳಿರು, ತುಂಬ ರಂಗಪೂಜೆ ಇತ್ತಂತ. ಅದಕ್ಕೆ ಭಟ್ರು ಐದು ಗಂಟೆಗೆ ದೇವಸ್ಥಾನದಲ್ಲಿ ಇಪ್ಪು ಕೇಳಿರು. ಈಗೆಲ್ಲ ರೆಡಿಯಾಗಿ ಹೊರಟಿತ್ತು. ಸುನಿಯವರಿಗೂ ಟೈಮಿಂಗ್ ಹೇಳಿದೆ, ಕಾಂತೆ ಟೈಮ್ ಸಿಕ್ಕಿದ್ರೆ ಆತೆ ಇದ್ದರೆ ಬತ್ತೆ ಅಂತೇಳಿ ಹೇಳ್ರು. ಸೊ ನಾನು ನಂಗೆ ಅವ್ರು ಕಾಲ್ ಮಾಡ್ಕೊಂಡು ನೆನೆಸ್ಕೊಂಡಿದ್ದೀರಂತೆ, ನಾನು ಕರೆಕ್ಟ್ ಟೈಮಿಗೆ ಬಂದಿದ್ದೆ ನಿನ್ನೆ. ಇವತ್ತು ಪೂಜೆ ಸಿಕ್ತು ನಂಗೆ ಹಾಪುಕ್ಕೆ. ಎಲ್ಲ ರೆಡಿ ಆತಿದ್ರು, ರೆಡಿಯಾಗಿ ಹೊರಡುದೀಗ ಟೆಂಪಲಿಗೆ ಹತ್ತಿರ ಹೋಗಿ ಮತ್ತೆ ಸಿಗ್ತೀವಿ. ಬಾಯ್ ಬಾಯ್.
ಬಾಯಿಗಿಡ್ಕೋ ನನ್ನ ಪಾತೆಯ.
ಚೋಟು ಕಣಿ ಮನ್ಕಂಡು ಈಗ ಎದ್ದ, ತಿಂಡಿ ಒಟ್ಟಿಗೆ ಮನ್ಕೊಂಡಿದ್ದ.
ಕೂತ ಸಪ್ಪುನ.
ಹಾಯ್ ಮೇಡಮ್, ನೀ ರೆಡಿ ಆಯ್ತಿಲ್ಲ ದೇವಸ್ಥಾನಕ್ಕೆ? ಹಾಂ, ರೆಡಿ ಆಯ್ತಿಲ್ಲ? ನಾನು ಎದ್ದದಷ್ಟೇ ಅಲ್ಲ, ಇನ್ನು ಆ್ಯಕ್ಟಿವ್ ಆಯ್ತು ಅಷ್ಟೇ. ಯಾರು ಬಂದಿದ್ದ ಕಾಣಿ? ಅಪ್ಪು ಬಂದಿದ್ದ. ಹಾಯ್ ಮಾಡಪ್ಪು, ಹಾಯ್ ಮಾಡ. ನಿನ್ನೆ ಬಸ್ ಹತ್ತಿ ಇವತ್ತು ಬೆಳಗ್ಗೆ ಬಂದದ್ದು. ನಾನು ನಿನ್ನೆನೆ ಬಂದಿರ್ತಂದು ಮಾಡ್ಕೊಂಡಿದ್ದೆ, ನಿನ್ನೆ ಬರಲಿಲ್ಲ. ನಿನ್ನೆ ಅವರ ಬಸ್ ಹತ್ತಿ ಇವತ್ತು ಬೆಳಗ್ಗೆ ಬಂದದ್ದು ಅಲ್ಲಪ್ಪ. ಅದೆಂತ ಹಾಯ್ ಮಾಡ್ಕೊಳ್ಳೋದು? ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ, ಮಾಡ. Hi hi. ಎಲ್ಲಿಗೆ ನೀನು? ಮಂಗಳೂರಿಗೆ ಹೋದ್ಯಾ? ಹ್ಞೂ, ಮಂಗಳೂರಿಗೆ ಹೋದ್ಯಾ? ಎಲ್ಲ ರೆಡಿ ಆಯ್ತಿದ್ರು. ಬಾವ ಕಣಿ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಯ್ರು ಇವತ್ತು, ಪಂಜೆ ಎಲ್ಲ ಹಾಕೊಂಡು.
ಚೋಟು ಪಾಪ ತಿನ್ಕೊಬ್ಬ.
ಚೋಟು ಹಬ್ಬ ರೆಡಿ ಇಲ್ಲ, ಸಂಚು ಎಲ್ಲ ರೆಡಿ ಆಯ್ಕೊಂಡು.
ಅದು ಪಾಪ ತಿಂದ ಬಾ, ಬಾಯ್ ತಪ್ಪ ಬರ. ಅದೇ ಬಿಡು.
ಪೂಜೆ ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿತ್ತು, ಹೂವು ಕಾಯೆಲ್ಲ. ಹೊರಡುದೀಗ.
ಅವಳಿಗೆ ಇನ್ಕಮ್ ಫೆಸಿಲಿಟಿ ಇಲ್ಲ ಅಂದ್ಬಿಟ್ಟು.
ಚೋಟು ರೆಡಿ ಬಂದ ಕಣಿ, ಈಗ ಬಂದ. ಮಮ್ಮಿ ಮೊಬೈಲ್ ಹಿಡ್ಕೊ ಬಂದ. ಅಪ್ಪು ಬಂದಾರೆ, ಅಪ್ಪು ಬಂದ ಕಣಿ, ರೆಡಿ.
ಹಾಂ, ಒಂಚೂರು ಬೇಗ ಬನ್ನಿ ಮಾರ್ರೆ. ಐದೂವರೆ ಆಯ್ತು. ನಂಗೆ ಸೀನಾ ನಂಗೆ ಕಾಲ್ ಮಾಡಿ ಅಕ್ಕ.
ಏನ್ ಹಾಕ್ಬೇಕು
ನಿನ್ ಕೈಯಾಗ ಕೀ ಒಂದ್ ಸಸುತ್ರಲ್ಲ ನೀ.
ಹೊರಟೀಗ ನಾವು ಮನೆಯಿಂದ.
ತಡಿ ತಡಿ, ಅವಳು
ಅಂತ ಅಂತಿದ್ರು. ಜಸ್ಟ್ ಈಗ ಟೆಂಪಲ್ ಹತ್ರ ಬಂತ,
ಏ
ಎಲ್ಲ ಇತ್ತಿಲ್ಲೇ. ಒಳಗ್ ಹೋಯ್ಕ್ ಈಗ ಪೂಜೆ ಕೊಡೋಕೆ.
ಬೇಕಂದಿಲ್ಲ, ಇವಳು ಹೇಳೋದು ನಾನು ಅಂದ್ರೆ ಇಲ್ಲ.
ಸುನಿಯವ್ರೊಬ್ರು ಮಿಸ್ಸಿಂಗ್, ಮತ್ತೆ ಎಲ್ರು ಇತ್ತು. ಕಾಂಬ ಜಾಯಿನ್ ಹತ್ರ ಕಾಂಬ ಕಡಿಕೆ.
anegudde.
ಅಷ್ಟು ಜನ ಇಲ್ಲ ಇವತ್ತು ಟೆಂಪಲ್ ಹತ್ರ. ಅಲ್ಲಿ ಹೋಯ್ ಒಳಗ್ ಹೋಗಿ ಕಾಣ್ಕೀಗ ಹೆಂಗಿತ್ತಂದಳಿ. ಪೂಜೆ ಇನ್ನು ಎಂತ ಸ್ಟಾರ್ಟ್ ಆದಂಗಿಲ್ಲ. ಕಾಂಬ ಒಳಗೋಯ್ ಟೆಂಪಲ್ ಹತ್ರ ಬಂತು, ಒಳಗ ಹೋಪ ಈಗ.
ಮಗು ಚಪ್ಪಲ್ ಹಾಕಿ ಬರ್ಲ್ಯಾ?
ಚೋಟುವ
ಹೌದಾ?
ಅಂಬೆ ಬಂತು, ಅಪ್ಪು ಅಂಬೆ ಬಂತು. ಒಳಗ ಹೋಪ ಈಗ. ಒಳಗೆ ವಿಡಿಯೋ ಅಲೋ ಇಲ್ಲ, ಆದ್ರೂ ಕ್ಯಾಪ್ಚರ್ ಮಾಡೋಕಾಗ್ತಾ ಕಾಣ್ತೆ ಆದಷ್ಟು. ನಾನೀಗ ಟೆಂಪಲ್ ಒಳಗೆ ಹೋಗಿ ಹೊರಗಡೆ ಬಂದದ್ದು ಎಂತಕ್ಕಂದ್ರೆ ಒಂದು ವಿಡಿಯೋ ಅಪ್ಲೋಡಿಗೆ ಇಟ್ಟಿದೆ, ಅದು ಅಪ್ಲೋಡ್ ಕರೆಕ್ಟಾಗಿ ಆತಿರ್ಲೇ ಇದ್ದಿತ್ತು. ಅದಕ್ಕೋಸ್ಕರ ಈಗ ಹೊರಗಡೆ ಬಂದು ಅಪ್ಲೋಡ್ ಮಾಡಿ ಈಗ ಪುನಃ ಒಳಗೆ ಹೊರಟಿದೆ. ರಂಗ್ ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಯ್ತು, ಎಲ್ಲ ತಯಾರಿ ಮಾಡ್ಕಂತಿದ್ರು, ಪೂಜೆ ಸ್ಟಾರ್ಟ್ ಆಯ್ತು. ಬನ್ನಿ ಈಗ ಒಳಗೆ ಹೋಪ. ಎರಡೆರಡು ಬ್ಲಾಗರ್ ಒಟ್ಟಾಗಿ ವಿಡಿಯೋ ಮಾಡ್ತಿದ್ದ. ಸೆಲೆಬ್ರಿಟಿ ಬಂದ್ರು ಕಣಿ, ಸೆಲೆಬ್ರಿಟಿ. ಈ ಸೆಲೆಬ್ರಿಟಿ ರೇಂಜ್ ಅಲ್ಲೂ ವ್ಲಾಗ್ ಆಗ್ತಿತ್ತು, ಎರಡೆರಡು ವ್ಲಾಗ್ ಅಲ್ಲ.
ಎರಡೆರಡು ವ್ಲಾಗಲ್ಲಿ ಬರ್ತಿದ್ದೆ.
ಎಂತ ಲೇಟ್ ಆದ?
ಕೆಲಸ
ಬೇಗ ಆಯ್ತು.
ಅಂದ ಒಳಗೆಲ್ಲ ಹೋಗಿ ಕೈ ಮುಕ್ಕ ಬಂದೆ.
ಪೂಜೆ ಎಲ್ಲ ಮುಗೀತು, ಜಸ್ಟ್ ಮುಗೀತಷ್ಟೇ. ಇವ್ರ ಬಪ್ಪಕ್ಕಿಂತ ಒಂದ್ ಐದ್ ನಿಮಿಷ ಮುಗದಷ್ಟೇ.
ನಾಪತಿ ಕರೆಕ್ಟ್ ಆಯ್ತಾ? ಮುಗ್ದ ಆಯ್ತು ಅಷ್ಟೊತ್ತಿಗೆ.
ನಾವು ಪ್ರಸಾದ ಎಲ್ಲ ತಿಂತಿಪತಿಗೆ ಬಂದ್ರು. ಪ್ರಸಾದ ಎಲ್ಲ ಡಿವೈಡ್ ಮಾಡ್ತೀವಿ ಅಷ್ಟೊತ್ತಿಗೆ.
ಪಟ್ಟ ದರ್ಶನ ಸಿಕ್ತಾ ಮಾಡ್ಕ ಕೈ ಮುಕ್ಕ ಬಂದೆ ಕಡೆ ಒಳಗೆ. ಈಗ ಎಲ್ಲಿಗೆ? ನೆನ್ನೆ ಗೋಲ್ಗಪ್ಪ ಅಂತಿದ್ದಾಳ.
ಹಾ, ಗೋಲ್ಗಪ್ಪ ಈಗ ತಿನ್ಕ ಮನೆಗೆ ಹೋಗ್.
ಹಾಂ
ನಂಗೆ ನೆನ್ಪಿರ್ಲಿಲ್ಲ, ಈಗ ನೆನ್ಪ.
ಅಪ್ಪಂಗಾರ
ಹಾ, ಬೆಳಗ್ಗೆ ಸಿಕ್ಲಿಲ್ಲ ಇತ್ತು ಈಗ.
ಹಾಂ, ಬೆಳಿಗ್ಗೆ ಬಂದಿದ್ದೆ ನಾವು.
ಹಾ, ಅಲ್ಲ ಮನೆ ಕಾಯ್ದಿನ ಅಲ್ದ
ನಾವು ಬಂದಿದ್ದೀವಿ.
ಇಲ್ಲ
ಇಲ್ಲ.
ಹಾಯ್ ಈಗ ಎಲ್ಲಿ ಬಂತಂದ್ರೆ ನಿನ್ನೆಯಿಂದ ಹೇಳ್ತಿದ್ದಾಳಲ್ಲ ಗೋಲ್ಗಪ್ಪ ಬೇಕು ಗೋಲ್ಗಪ್ಪ ಬೇಕಂತ. ಎಷ್ಟು ಪ್ಲೇಟ್ ಐತೆ? ಎರಡು ಪ್ಲೇಟ್ ಐತೆ. ಪೂರ್ತಿ ಖಾಲಿ ಮಾಡ್ತಾಳೆ ಹಾಕಿ, ಪೂರ್ತಿ ಖಾಲಿ ಮಾಡ್ತಾಳೆ ಹಾಕಿ.
ಅವರು ಮೂರ್ ಕೈ ಹೊರ, ನಾವು ಹಿಂಗೆ ಮನೆಗೆ ಬಂತು.
ಹಿಂಗೆ ಬರಲ್ಲ, ಎರಡು ಪ್ಲೇಟ್ ಗೋಲ್ಗಪ್ಪ ತಿಂದು ಮನೆ ಬರ್ತದೆ.
ಹಾ, ಎರಡು ಪ್ಲೇಟ್ ಗೋಲ್ಗಪ್ಪ ತಿನ್ಕೊಂಡು ನಾ ಹಿಂಗೆ ಮನೆಗೆ ಬಂದೆ. ಅಜ್ಜಿ ಮನೆಗೆ ಹೋಗಿ ಹಪ್ಪ ಅಂದೇಳಿ ಈಗ ಅಜ್ಜಿ ಮನೆ ಹತ್ರ ಬಂದೆ ಕಾಗೇರಿಗೆ. ಅವರೆಲ್ಲ ಮೂರ್ ಕೈಗೆ ಹೊರ, ಮಕ್ಕಳು ಐಸ್ ಕ್ರೀಮ್ ಎಂಥದ್ದು ಬೇಕಂತ ಹೇಳ್ರಂಬ್ರ. ಸೊ ಐಸ್ ಕ್ರೀಮ್ ಕೊಡ್ಸ್ಕೊ ಅಂತೇಳಿ ಅವ್ರ ಆಚೆ ಕುಂದಾಪುರ ಸೈಡ್ ಹೊರ. ನಾವು ನಾನು ಮತ್ತೆ ಸುನಿ ಅವರು ಗೋಲ್ಗಪ್ಪ ತಿನ್ಕಂಡು ಈಗ ಅಜ್ಜಿ ಮನೆ ಹತ್ರ ಬಂತ. ಇಲ್ಲೀಗ ಮಗುನೆಲ್ಲ ಮಾತಾಡಿಸಿ ಹೊರಡಕ್. ಸುಬ್ಬಿ ಹಾಯ್ ಮಾಡು. ಹಾಯ್ ಅಭಿ.
ಈಗ ಮತ್ತೊಂದು ಸಣ್ಣ ಬ್ಲಾಗರ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತೆ ಕಾಣಿ. ಮೊನ್ನೆ ಒಂದು ವಿಡಿಯೋ ಕಳಿಸಿದ್ರು ಅವರು, ಪಪ್ಪನ ಮೊಬೈಲ್ ಮಾಡಿ ನಮ್ಮ ವಾಟ್ಸಪ್ ಮಾಡಿದ್ದಾರೆ ಕಾಣಿ. ಅವಳಿಗೆ ಕೊಡ್ತೆ, ವ್ಲಾಗ್ ಮಾಡ್ತಾಳೆ ಕಣಿ ಹಂಗಂತ. ಹಾಂ ಈಚೆ ಬನ್ನಿ ಕಣಿ.
ಹಾ ಮಾಡಿ.
ಅವಳು ಸ್ವಲ್ಪ ನಾಚಿಕೆ ಬಂತು ಈಗ, ನಮ್ಮನ್ನೆಲ್ಲ ಕಂಡಳಲ್ಲ.
ಆಯ್ತು, ಎಲ್ಲ ಮುಗಿಸಿ ಪೂಜೆ ಗೀಜೆ ಎಲ್ಲ ಮುಗಿಸಿ ಅಜ್ಜಿ ಮನೆಗೂ ಹೋಗಿ ಈಗ ಜಸ್ಟ್ ಮನೆ ಹತ್ರ ಬಂತು. ಎಂತಾಯ್ತಾ? ಹಾ ಕಂಡ್ರಲ್ಲ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.